ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ ಕಿಶೋರ್. ಇದು ನಿಮ್ಮ ವಾಹಿನಿ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಎಲ್ಲರಿಗೂ ನೆನಪಿನ ದೋಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರತಿದಿನ ಪ್ರತಿಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ. ಅಂತಹ ಆ ಅದ್ಭುತ ಅನುಭವಗಳನ್ನ ಇವತ್ತು ಮುಖ್ಯ ಅತಿಥಿಯಾಗಿರುವ ರೂಪೇಶ್ ರಾಜಣ್ಣ ಅವರು ನಮ್ಮೊಂದಿಗಿದ್ದಾರೆ. ರೂಪೇಶ್ ರಾಜಣ್ಣ ಅವ್ರನ್ನ ನೋಡ್ತಾನೆ ಇರ್ತೀರಾ ನೀವು. ವಾಟ್ಸಪ್ಪಲ್ಲಿ ನೋಡಿದ್ರು ಅವರೇ, ಯೂಟ್ಯೂಬಲ್ಲಿ ನೋಡಿದ್ರು ಅವರೇ, ಫೇಸ್ಬುಕ್ಕಲ್ಲಿ ನೋಡಿದ್ರು ಅವರೇನೆ. ಒಂದು ಸೋಷಿಯಲ್ ಮೀಡಿಯಾ ಪಬ್ಲಿಕ್ ಫಿಗರ್ ಅಂತಲೇ ಕರಿಬೋದು ನಾನು ರೂಪೇಶ್ ರಾಜಣ್ಣ ಅವ್ರನ್ನ. ರೂಪೇಶ್ ರಾಜಣ್ಣ ಅವರು karunada Sevakaru ಒಂದು ಸಂಸ್ಥೆಯ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ ಮತ್ತು ಅವರು ಒಬ್ಬರು ಕಲಾವಿದರು, ಗಾಯಕರು, ಮಿಮಿಕ್ರಿ ಆಲ್ರೌಂಡರ್ ಅಂತ ಹೇಳ್ಬೋದು ರೂಪೇಶ್ ರಾಜಣ್ಣ ಅವ್ರ ಬಗ್ಗೆ. ಯಾಕಂದರೆ ಫೇಸ್ಬುಕ್ಕಲ್ಲಿ ನೀವು ನೋಡ್ತಾ ಇರ್ತೀರಾ, ಬರೀ ಕನ್ನಡ ಕನ್ನಡ ಅಂದರೆ ಕನ್ನಡ ಎಂದರೆ ನಮ್ಮ ಸಂಗಡ ಅಂತಲೂ ಒಂದು ಸ್ಟಾರ್ಟ್ ಮಾಡಿದ್ರು. ಸೊ ಇವ್ರು ಬರೀ ವಾದ ವಿವಾದಗಳು ಮಾತ್ರ ಮಾಡಲ್ಲ, ಹಾಗೆ ಒಂದು ನಟರು ಕೂಡ ಹೌದು. ಸೊ ಮಾತಾಡೋಣ ಬನ್ನಿ, ಇನ್ನೇ ತಡ, ರೂಪೇಶ್ ರಾಜಣ್ಣ ಅವ್ರದ್ದೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್ ರೂಪೇಶ್ ರಾಜಣ್ಣ ಅವರೇ, ನೀವು ಬಂದು ಕನ್ನಡ ಎಂದರೆ ನಮ್ಮ ಸಂಗಡ ಅಂದ್ರಿ, ಯಾಕೆ ಸರ್?
ಕನ್ನಡ ಎಂದವರು ನಮ್ಮ ಸಂಗಡ ಅಂತಂದ್ರೆ ಯಾರು ಕನ್ನಡವನ್ನು ತುಂಬ ಪ್ರೀತಿ ಮಾಡ್ತಾರೋ ಅಂಥವರು, ತುಂಬ ಪ್ರೀತಿ ಮಾಡೋಂಥವ್ರು ಸಮ್ಮಿಲನ ಕನ್ನಡ ಎಂದವರು ನಮ್ಮ ಸಂಗಡ ಅಂತಂತ.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಯಾರೆಲ್ಲ ಕನ್ನಡದ ಬಗ್ಗೆ ಅಭಿಮಾನ ಇರ್ತಾರೆ ಅವರೆಲ್ಲರೂ ನಮ್ಮ ಸಂಗಡ ಇರ್ಬೋದು ಅಂತ ಅರ್ಥದಲ್ಲಿ ಅದನ್ನು ಹೇಳಿದ್ದು.
ಹ್ಞೂ ಓಕೆ ಸರ್, ಕನ್ನಡ ಹೋರಾಟ ಅಂತ ಬಂದರೆ ಎಷ್ಟೋ ಸಂಸ್ಥೆಗಳು ಉಟ್ಕೊಂಡಿದೆ, ಅದರಲ್ಲಿ karunada Sevakaru ಯಾಕೆ?
ಹೌದು, ಸಾಕಷ್ಟು ಸಂಘಟನೆಗಳು ಇವತ್ತು ಏನಾದರೂ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಅಥವಾ ಕನ್ನಡಿಗರ ಸಮಸ್ಯೆಗಳು ಅಂತ ಬಂದಾಗ ಮೊದಲು ಅವರ ಬೆಂಬಲಕ್ಕೆ ನಿಲ್ಲದೆ ನಮ್ಮ ಕನ್ನಡ ಸಂಘಟನೆಗಳು.
ಹ್ಞೂ ಹ್ಞೂ ಹ್ಞೂ
ನಾನು ಯಾವತ್ತೂ ಕನ್ನಡ ಸಂಘಟನೆಗಳನ್ನ ಯಾರನ್ನೂ ಬಿಟ್ಕೊಡೋದಕ್ಕೆ ನಾನು ತಯಾರಿಲ್ಲ.
ಓಕೆ
ಅವರಿಲ್ಲ ಅಂದಿದ್ರೆ ಯಾರೂ ಇರ್ತಿರ್ಲಿಲ್ಲ.
ಓಕೆ
ಇವತ್ತು ಕನ್ನಡ ಸಂಘಟನೆಗಳು ಬಹಳ ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದೆ ಸಾಕಷ್ಟು ಸಂಘಟನೆಗಳು. ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಹ್ಞೂ ಹ್ಞೂ
ಅದ್ರ ಮುಂದುವರೆದ ಭಾಗವಾಗಿ ಇವತ್ತಿನ ದಿನ ಒಂದು ಮುಖಪುಟವನ್ನು ಸರಿಯಾಗಿ ಬಳಕೆ ಮಾಡಿಕೊಂಡು ಜನರಲ್ಲಿ ಜಾಗೃತಿ, ಕನ್ನಡ ಜಾಗೃತಿಯನ್ನು ಮೂಡಿಸ್ತಾ ಕನ್ನಡ ಪರ ಕೆಲಸಗಳನ್ನು ಮಾಡ್ತಾ ಒಂದು ಹೊಸ ಹೊಸ ಟ್ರೆಂಡನ್ನ ಹುಟ್ಟಾಕ್ತಾ ಇರ್ತಕ್ಕಂಥದ್ದು ನಮ್ಮ karunada Sevakaru ತಂಡ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಒಂದು ವಿಭಿನ್ನವಾಗಿ ನಾವು ಕನ್ನಡ ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇದ್ದೀವಿ.
ವಿಭಿನ್ನ ಅಂದರೆ ಯಾವ ರೀತಿ ಸರ್?
ವಿಭಿನ್ನ ಅಂತಂದ್ರೆ ಈಗ ನೀವು ನೋಡ್ಬೋದು, ಈಗ ನಾಮಫಲಕದ ವಿಚಾರ ಆಗಿರ್ಬೋದು. ಈಗ ನಾವು ಯಾವುದೇ ಒಂದು ವಿಷಯ ಆದರೂ ಈಗ ಹಳೆ ಆಗಿನ ಕಾಲದಲ್ಲಿ ಏನಾಗ್ತಾ ಇತ್ತು ಅಂತಂದರೆ ಸಂಘಟನೆಗಳು ಏನಾದ್ರು ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಮೀಡಿಯಾದಲ್ಲಿ ಬಂದರೆ ನೋಡ್ದಂಗೆ, ಅದು ಬರಲಿಲ್ಲ ಅಂದ್ರೆ ನೋಡಲಿಲ್ಲ.
ಹ್ಞೂ ಹೌದು, ಕರೆಕ್ಟ್.
ಬಟ್ ನಮ್ದು ಹಾಗಿಲ್ಲ.
ಹ್ಞೂ
ನೀವು ಪ್ರತಿದಿನ ಬೆಳಿಗ್ಗೆ ಎದ್ದು ನೀವು ಫೇಸ್ಬುಕ್, ವಾಟ್ಸಪ್ಪು ಯಾವ್ದಾದ್ರು ಕನ್ನಡ ಪರ ಕೆಲಸ ಅಂತ ನೀವು ತೆಗೆದ್ರೆ ಜನರ ಕಣ್ಣಿಗೆ ಫಸ್ಟು ಕಾಣೋದೇ ನಮ್ಮ karunada Sevakaru ತಂಡ.
ಹ್ಞೂ ಸೊ ಹಾಗಂದರೆ ಅಪ್ಗ್ರೇಡೆಡ್ ವರ್ಷನಲ್ಲಿ ನಿಮ್ಮ <laughs> ನೋಡ್ತಾ ಇದೆ.
ಒಂದು ಅಂದ್ರೆ ಡಿಜಿಟಲ್ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಬರಲ್ಲ, ಒಂಥರ ಒಂದು ಹೊಸ ಯುಗದಲ್ಲಿ ಒಂದು ಹೊಸ ರೀತಿಯಲ್ಲಿ ಕನ್ನಡ ಕೆಲಸಗಳನ್ನ ಮಾಡ್ತಾ, ಅಂದರೆ ವೇಗವಾಗಿ ಜನರನ್ನ ತಲುಪ್ಬೋದು. ನಾವು ಕೂತು ಜಾಗದಲ್ಲಿ, ಈಗ ಮನೆಯಲ್ಲಿ ನಾವು ಇರಲ್ಲ, ಕೆಲ್ಸಕ್ಕೆ ಹೋಗಿರ್ತೀವಿ, ಎಲ್ಲರೂ ಟಿವಿನೇ ನೋಡ್ತಾ ಕೂತಿರಲ್ಲ.
ಹೌದು. ಹ್ಞೂ. ಹಾಂ, ಅದು ಕರೆಕ್ಟ್.
ಫೇಸ್ಬುಕ್ ಆದರೆ ಆ ಥರ ಇಲ್ಲ, ದಿಢೀರ್ ಅಂತ ತೆಗೆದ್ರೆ ಎಲ್ಲ ಸಿಕ್ಬಿಡ್ತದೆ.
ಕರೆಕ್ಟ್.
ಬಟ್ ಎಷ್ಟೋ ಜನಕ್ಕೆ ಎಷ್ಟೋ ವಿಷಯಗಳು, ಎಷ್ಟೋ ಕನ್ನಡ ಪರ ಕೆಲಸಗಳು, ಎಲ್ಲೆಲ್ಲಿ ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂದರೆ ಎಷ್ಟೋ ಜನಕ್ಕೆ ಮಾಹಿತಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಮಾಹಿತಿಯನ್ನು ಒಂದು ಪೇಜ್ ಮುಖಾಂತರ ಕೊಡ್ತಾ ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಪ್ರಬಲವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು.
ಹ್ಞೂ.
ಈ ನಿಟ್ಟಿನಲ್ಲಿ ಇಡೀ ಕರ್ನಾಟಕದಾದ್ಯಂತ ಒಂದು ಹೊಸ ಅಲೆ ಎಬ್ಸಿದೀವಿ, ಅದಂತೂ ಸತ್ಯ.
ಓಕೆ ಸರ್, ರೂಪೇಶ್ ರಾಜಣ್ಣ ಅಂತ ಬಂದಾಗ ನಮಗೆ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ನೀವು ಕಾಣಿಸ್ಕೊಂಡಿರೋದು somewhere around 5 years before.
5 years ಆಗಿಲ್ಲ ನನ್ನ ಪ್ರಕಾರ, 2.5, 2 ವರ್ಷ, 2, 2.5 ಅಷ್ಟೇ.
2.5 2.5 ವರ್ಷ 3 ವರ್ಷದಿಂದ ರೂಪೇಶ್ ರಾಜಣ್ಣ ಅಂದರೆ ಯಾರಂತ ಜನಕ್ಕೆ ತಿಳಿದಿದೆ.
ಹೌದು.
ಅದಕ್ಕಿಂತ ಮುಂಚೆ ತಾವು ಯಾರು?
ಅದಕ್ಕಿಂತ ಮುಂಚೆ ನಾನು ಸಹಜವಾಗಿ ಒಬ್ಬ ವಿದ್ಯಾರ್ಥಿ.
ಹ್ಞೂ.
ವಿದ್ಯಾರ್ಥಿ ಆದಮೇಲೆ ನಾನು ಮೊದಲು ನಾನು PUC ನನ್ನ ಓದುಗಿದೆಲ್ಲ ನಾನು ಟೆಕ್ನಿಕಲ್ ಕೋರ್ಸೇ ಮಾಡಿದ್ದೀನಿ.
ಓಕೆ.
ಅದಾದ ಮೇಲೆ ನಾನೊಬ್ಬ ಗಾಯಕ, ಮೂಲತಃ ನಾನೊಬ್ಬ ಗಾಯಕ, ಒಬ್ಬ ಒಳ್ಳೆ ಮಿಮಿಕ್ರಿ ಪಟು ನಾನು. ಜೊತೆಗೆ ನನ್ನದೇ ಆದಂಥ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯನ್ನು ಹೊಂದಿದ್ದೀನಿ ನಾನು.
ಓಕೆ.
ಸೊ ನಾನು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀನಿ. ಜೊತೆಗೆ ನಾನು ಸಾಕಷ್ಟು ಮಾಧ್ಯಮಗಳಲ್ಲಿ ನಿರೂಪಕನಾಗಿ ಕೆಲಸ ಮಾಡ್ತಾ ಇರ್ತೀನಿ.
ಹ್ಞೂ.
ಬಟ್ ನನಗೆ ಅವಾಗಲಿಂದಲೂ ಕನ್ನಡಾಭಿಮಾನ ಇದು ನೆನ್ಮೊನೆ ಉಟ್ಕೊಂಡಿರೋದಲ್ಲ, ಅದು ನನಗೆ ಹುಟ್ಟಿದಾಗಲಿಂದನೇ ಬಂದಂಥ ಒಂದು.
ಹೌದು.
ಆದರೆ ಅದನ್ನು ವ್ಯಕ್ತಪಡಿಸೋದಕ್ಕೆ ನಮಗೊಂದು ವೇದಿಕೆ ಇರ್ತಿರ್ಲಿಲ್ಲ. ಈಗ ನಮ್ಗೆ ಎಷ್ಟೇ ಕನ್ನಡ ಅಭಿಮಾನ, ಕನ್ನಡ ಕೆಲಸ ಮಾಡಬೇಕು ಅಂತಂದರೆ ಅಷ್ಟು ಸುಲಭದಲ್ಲಿ ವೇದಿಕೆಗಳು ಸಿಗಲ್ಲ.
ಹ್ಞೂ. ಕರೆಕ್ಟ್.
ಅಂಥ ಸಂದರ್ಭದಲ್ಲಿ ನಾನು ಫೇಸ್ಬುಕ್ಕನ್ನು ರೂಪೇಶ್ ರಾಜಣ್ಣ ಅಂತ ಒಂದು ಅಕೌಂಟ್ ತೆಗಿದ್ದೀನಿ.
ಹಾಂ.
ಅಕೌಂಟನ್ನು ನಾನು ಶುರು ಮಾಡಿ, ಇಲ್ಲ ನನ್ನ ಕನ್ನಡ ಕೆಲಸಗಳನ್ನ ಈ ಮುಖಾಂತರ ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವತ್ತು ಶುರು ಮಾಡಿದಂಥ ರೂಪೇಶ್ ರಾಜಣ್ಣ ಅಕೌಂಟ್ ಇವತ್ತು karunada Sevakaru, ಏನೇನೋ ಆಯಿತು.
ಹ್ಞೂ ಹ್ಞೂ. ಕರೆಕ್ಟ್.
ಇವತ್ತು ಇದು ಇನ್ನೇನು ನಡೆದಿದೆ ಇತಿಹಾಸ ಅನ್ನೋದು ನಿಮ್ಮ ಮುಂದೆನೇ ಇದೆ.
ಸರ್, ಇನ್ನೊಂದು, ನೀವೇನೇ ಒಂದು ಹೋರಾಟ ಮಾಡಬೇಕಾದ್ರೆ ಇಲ್ಲಾಂದರೆ ನಾಮಫಲಕದ ಬಗ್ಗೆ ಮಾತಾಡಿದ್ರೆ ನೀವು ಇರಲೇಬೇಕಂತ ಏನಿಲ್ಲ, ಅಲ್ಲಿ ನಿಮ್ಮ ಸಂಘದವ್ರು ಯಾರೇ ಇದ್ರೂ ಲೈವ್ ಮಾಡಿಬಿಡ್ತಾರೆ.
ಹೌದು ಹೌದು ಹೌದು. ಯಾರೇ ಆದರೂ ಇನ್ನೊಂದು ಏನಾಗಿದೆ ಅಂದ್ರೆ, ಕನ್ನಡ ಕೇಳೋದು ಕನ್ನಡಿಗನ ಹಕ್ಕು ಹಾಗೂ ಜವಾಬ್ದಾರಿ. ತನ್ನ ನೆಲ ಜಲ ಭಾಷೆಗೆ ಅನ್ಯಾಯ ಆದಾಗ ಆ ನೆಲದ ವ್ಯಕ್ತಿಯಾಗಿ ಯಾರೇ ಆದರೂ ಸಹ ಅದನ್ನು ಪ್ರಶ್ನೆ ಮಾಡೋದಕ್ಕೆ ಅಧಿಕಾರ ಇದೆ ಅವನಿಗೆ.
ಹ್ಞೂ ಹ್ಞೂ
ಯಾರು ಬೇಕಾದ್ರೂ ಅಭಿಮಾನ. ಈಗ ನಮ್ಮ ತಂಡದವ್ರಂತಲ್ಲ, ಈಗಂತರ ಒಂಥರ ಎಲ್ಲೇ ಆಗಲಿ ಕನ್ನಡಕ್ಕೆ ಮೊದಲೇ ಏನಾಗ್ತಾ ಇತ್ತು ಅಂತಂದ್ರೆ, ಏನಾದ್ರು ಕನ್ನಡಕ್ಕೆ ಏನೋ ದ್ರೋಹ ಆಗ್ತಾ ಇದೆ, ಕನ್ನಡಿಗರಿಗೆ ಏನೋ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ, ಅಯ್ಯೋ ನಮ್ಗೆ ಯಾಕೆ ಬಿಡಪ್ಪ, ಅಯ್ಯೋ ನಮ್ಗೇನೋ ಬೇಡ, ಸುಮ್ಮನೆ ಮನೆಗೆ ಹೋಗ್ಬಿಡೋಣ, ನಮ್ಗೆ ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಸಂಘಟನೆಗಳಿವೆ ಮಾಡ್ಕೊಳ್ಳಿ ಅಂತಂತ ಹೇಳ್ತಾ ಇದ್ರು.
ಹ್ಞೂ. ನಮಗೇನು ಬೇಡ. ಹ್ಞೂ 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 ಹ್ಞೂ.
ಬಟ್ ಆದರೆ ಈಗ ಆಗಲ್ಲ. ಯಾರೇ ಆಗಲಿ ಮೊಬೈಲ್ ಲೈವ್ ಆನ್ ಮಾಡ್ದ ಅಂತಂದ್ರೆ ಇಡೀ ರಾಜ್ಯದ ಎಲ್ಲ ಕನ್ನಡಿಗರಿಗೂ ಆ ಕ್ಷಣದಲ್ಲಿ ತಲುಪ್ತೀವಿ.
ಅದು
ಅಂಥ ವಿಚಾರದಲ್ಲಿ ನಮ್ಮ ತಂಡದ ಕರುನಾಡು ಸೇವಕರ ತಂಡದವರು ಆ ಪ್ರಬಲವಾಗಿ ಒಂದು ಮುಖಪುಟವನ್ನು ಬಳಸ್ಕೊಂಡು ಕನ್ನಡದ ಕೆಲಸವನ್ನು ಎಲ್ಲರೂ ಅದ್ಭುತವಾಗಿ ಮಾಡ್ತಾ ಇದ್ದಾರೆ.
Okay sir. Sir, ಎಷ್ಟೋ ಯುವಕರು ಇವಾಗ ಕೂಡ ಹೌದು ನಾವು ಕನ್ನಡಿಗರೇ, ನಾವೇನಾದರೂ ಒಂದು ಸೇವೆ ಮಾಡಬೇಕಂತ ಕಾಯ್ತಾ ಇರೋವಂಥವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಕರುನಾಡ ಸೇವಕರಿಗೆ ಬಂದು ಅವರ ರಿಜಿಸ್ಟ್ರೇಷನ್ ಆಗಬೇಕಂದ್ರೆ ಯಾವ ರೀತಿ ಸರ್ ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್?
ಸರ್, ನಮ್ಮ ಕರುನಾಡು ಸೇವಕರು ತಂಡಕ್ಕೆ ಬಹಳಷ್ಟು ಜನ ಈಗ ಆಲ್ರೆಡಿ ಸೇರ್ಪಡೆ ಆಗ್ತಾ ಇದ್ದಾರೆ. ನಮ್ಮ ಉದ್ದೇಶ ಇರತಕ್ಕಂಥದ್ದು, ನಮ್ಮದು ಸಿದ್ಧಾಂತ ಇಷ್ಟೇ ಸರ್, ಕನ್ನಡ, ಕನ್ನಡಿಗ, ಕರ್ನಾಟಕ, ಇದು ನಮ್ಮ ಸಿದ್ಧಾಂತ.
ಹ್ಞೂ ಓಕೆ.
ನಮ್ಮಲ್ಲಿ ಯಾವುದೇ ಜಾತಿ ಭೇದ, ಧರ್ಮದ ವಿಚಾರಗಳಾಗಿರ್ಬೋದು, ಪಕ್ಷಗಳ ವಿಚಾರ ಆಗಿರ್ಬೋದು, ನಟರ ವಿಚಾರ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಅವರವರ ವೈಯಕ್ತಿಕ.
ಹ್ಞೂ
ಆದರೆ ನಮ್ಮ ತಂಡದ ಒಳಗಡೆ ಬಂದಾಗ ನಾವೆಲ್ಲದಕ್ಕಿಂತ ಮೊದಲು ನಮಗೆ ಕನ್ನಡ, ನಮ್ಮ ಭಾಷೆಯೇ ಮೊದಲಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಭಾಳಷ್ಟು ಜನ ಹೊಸಬರು ಸೇರ್ಪಡೆ ಆಗ್ತಾ ಇದ್ದಾರೆ. ಮತ್ತು ಇವತ್ತು ಮುಖಪುಟದಲ್ಲಿ ಇಷ್ಟೆಲ್ಲ ಕರುನಾಡ ಸೇವಕರ ಬಗ್ಗೆ ಗೊತ್ತಿಗೆ ನಮ್ಮ ರೂಪೇಶ್ ರಾಜಣ್ಣ ಅಂದರೆ ಎಲ್ಲೋದ್ರೂ ಬಹಳಷ್ಟು ಜನಕ್ಕೆ ಗೊತ್ತಿರೋದ್ರಿಂದ ಏನಾಗ್ತಾರೆ, ಹೊಸದಾಗಿ ಸೇರ್ತಕ್ಕಂಥವ್ರು ಈಗ ನಾವೊಂದು ವಿಭಿನ್ನವಾಗಿ ಒಂದು ತಂಡವನ್ನು ಕಟ್ಟಬೇಕು ಅಂತ ನಾವು ತುಂಬ ಯೋಜನೆಗಳನ್ನ ಹಾಕೊಂಡಿದ್ದೀವಿ.
ಹ್ಞೂ ಹೌದು ಸರ್, ಕರೆಕ್ಟಾಗಿ.
ಯಾರು ಬೇಕಾದರೂ ಒಳಗಡೆ ಬರ್ಬೋದು. ಒಳಗಡೆ ಬಂದು ಸೇರಬೇಕಾದವ್ರಿಗೆ ಏನೇನು ಅದು ಅದರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅನ್ನೋದನ್ನು ನಮ್ಮ ಉಪಾಧ್ಯಕ್ಷರು ಹೇಳ್ತಾರೆ ನಿಮಗೆ ಅದನ್ನು.
Okay sir, sure sir. Sir, ಇವಾಗ ಫಾಲೋಯರ್ಸ್ ಅಂತ ಬಂದಾಗ ತುಂಬ ಜನ ಫಾಲೋವರ್ಸ್ ಇದ್ದಾರೆ ನಿಮಗೆ, ಬರೀ ಸಾವಿರ ಲಕ್ಷ ಅಲ್ಲ, ಸೊ ಎಷ್ಟೋ ರೀಚ್ ಆಗಿದೆ.
ಸೊ
ಅವ್ರಿಗೆಲ್ಲ ನೀವು ಯೂತ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸುಮಾರು ಇದುವರೆಗೆ ಸರ್ ನನಗೆ ಬಂದಂಥ ಒಂದು ಅಪ್ಡೇಟ್ ಪ್ರಕಾರ ಸುಮಾರು 3.5 ಕೋಟಿ ಜನರಿಗೆ ನಾನು ತಲುಪಿದ್ದೀನಿ.
ಹ್ಞೂ ಹ್ಞೂ ಸೂಪರ್.
ಅಂದರೆ 3.5 ಕೋಟಿ ಜನರಿಗೆ ರೂಪೇಶ್ ರಾಜಣ್ಣ ಏನು ಅನ್ನೋದು ಗೊತ್ತಾಗಿದೆ 2.5 ವರ್ಷದಲ್ಲಿ ಸುಮಾರು 3.
ಅದು 2.5 ವರ್ಷದಲ್ಲಿ.
ಅದು ಯಾವುದೇ ಮಾಧ್ಯಮವನ್ನು ಬಳಸ್ಕೊಳ್ಳದೆ ಫೇಸ್ಬುಕ್ಕಲ್ಲಿ, ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಜನಕ್ಕೆ ರೀಚ್ ಆಗಿದ್ದಾರೆ ಅಂತ ಬರ್ತದಲ್ಲ.
ಸೂಪರ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಸರ್, ಹೌದು ಹೌದು
ಸೊ ಆ ಮುಖಾಂತರ ನಾನು ಹೇಳ್ತೇನೆ, ನನ್ನ ಎಲ್ಲ ಯೂತ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಬರೀ ಯೂತ್ಸ್ ಅಂದ್ಬಿಟ್ರೆ ಬರೀ ಅವ್ರ ಯುವಕರಿಗಷ್ಟೇ ಸೀಮಿತ ಆಗೋಗಿರ್ತದೆ.
ಹೌದು.
ಅದಲ್ಲ, ನಮ್ಮ ಭಾಷೆ ಅಥವಾ ನಮ್ಮ ನೆಲ ಅಥವಾ ನಮ್ಮ ಜಲ ಅಥವಾ ನಮ್ಮ ತನ ಅಂತ ಅನ್ನೋದು ಸಣ್ಣ ಹುಡುಗನಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಪ್ರತಿಯೊಬ್ಬರಿಗೂ ಅದು ಬರಬೇಕು.
ಹ್ಞೂ ಹ್ಞೂ
ನಾವೆಲ್ಲರೂ ಏನು ಮಾಡ್ಕೋತೀವಿ ಅಂತಂದರೆ, ಯಾವುದೇ ಭಾಷೆ ನೋಡಿದ್ರು ಅದೇ ಗ್ರೇಟು, ಯಾವುದೇ ಚಿತ್ರ ನೋಡಿದ್ರು ಅದೇ ಗ್ರೇಟು.
ಹ್ಞೂ ಏನಕ್ಕೆ ಈ ಥರ ಮಾಡಲ್ಲ ಅನ್ನೋದೊಂದು ಬರ್ತದೆ.
ಯಾರನ್ನ ಅಲ್ಲಲ್ಲ, ನಮ್ಮಲ್ಲಿ ಏನು ಬಂದ್ಬಿಡ್ತದೆ, ನಮ್ಮನ್ನೇ ನಾವು ಎರಡನೇ ದರ್ಜೆ ಪ್ರಜೆಗಳ ಥರ ಯೋಚನೆ ಮಾಡ್ತೀವಿ. ಅವರೇ ನಂಬರ್ 1, ನಾವೆಲ್ಲ. ಕರ್ನಾಟಕದಲ್ಲಿ ನಾವು ಮೊದಲು, ಮಿಕ್ಕಿದವ್ರು ಆಮೇಲೆ.
ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಕನ್ನಡ ಮೊದಲು, ಮಿಕ್ಕಿದ್ದ ಆಮೇಲೆ. ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮೊದಲು, ಮಿಕ್ಕಿದ್ದ ಆಮೇಲೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೊದಲು, ಮಿಕ್ಕಿದ್ದ ಆಮೇಲೆ. ಆ ಮನಸ್ಥಿತಿ ನಮ್ಮಲ್ಲಿ ಮೂಡಬೇಕು. ಆದ್ದರಿಂದ ನಾನು ಕಾಲೇಜು ಯುವಕ ಯುವಕರಿಗೆ ಹೇಳ್ತೀನಿ, ನಿಮ್ಗೆ ಅವಶ್ಯಕತೆ ಇರ್ತಕ್ಕಂಥ ಜಾಗದಲ್ಲಿ ನಿಮ್ಗೆ ಇಂಗ್ಲೀಷು ಇನ್ನೊಂದು ಏನು ಬೇಕು ಬಳಸ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಉಳಿದ ಎಲ್ಲ ಸಮಯಗಳು ಅಂದರೆ ದಿನಕ್ಕೆ ಸುಮಾರು ಒಂದು 4,000 ಶಬ್ದಗಳನ್ನ ಮಾತಾಡ್ತೀವಂತೆ ಒಬ್ಬ ಮನುಷ್ಯ.
ಹೌದು.
4,000 ರಿಂದ 5,000 ಶಬ್ದಗಳನ್ನೇನೋ ಮಾತಾಡ್ತಾನಂತೆ.
ಹ್ಞೂ
ಆ 4,000 ರಿಂದ 5,000 ಶಬ್ದಗಳಲ್ಲಿ ಒಂದು 500 1,000 ಶಬ್ದನೋ ನಿಮ್ಗೆ ಅವಶ್ಯಕತೆ ಇರ್ತಕ್ಕಂಥ ಶಬ್ದಗಳನ್ನ ನೀವು ಭಾಷೆನ ಬಳಸ್ಕೊಳ್ಳಿ.
ಓಕೆ.
ಆದರೆ ಉಳಿದಂಥ 3,000 ಶಬ್ದ ಏನಿದೆ, ಕರ್ನಾಟಕದೊಳಗಡೆ ಕಡ್ಡಾಯವಾಗಿ ಕನ್ನಡವನ್ನೇ ಮಾತಾಡಿ ಮಾತಾಡಿ ಅಷ್ಟೇ.
ಕನ್ನಡವನ್ನೇ ಮಾತಾಡಿ. Okay, super sir. Sir, ಇವಾಗ ನಾನೇನು ಕೇಳಬೇಕಂತ ಇದ್ದೀನಿ ಅಂದರೆ, karunada Sevakaru ನೆಕ್ಸ್ಟು ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ಕರುನಾಡ ಸೇವಕರಿಗೆ ನಿಮಗೆ ಗೊತ್ತಿರ್ಬೋದು, ಬಹಳಷ್ಟು ಜನರಿಗೆ ಸುಮಾರು ಮಾಲ್ಗಳಾಗಿರ್ಬೋದು, ಸಾಕಷ್ಟು ಕಡೆ ಎಷ್ಟೋ ನಾವು ಹೇಳ್ಕೊಂಡಿಲ್ಲ ಉದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಿ ಎಷ್ಟೋ ಕಂಪನಿಗಳಲ್ಲಿ ಸಾಕಷ್ಟು ಸಮಸ್ಯೆ ಇರ್ತಕ್ಕಂಥ ಯುವಕರು ಉದ್ಯೋಗದ ಅಲ್ಲಿ ಒಂದು ಓನರ್ಗಳ ಜೊತೆನೋ ಮ್ಯಾನೇಜರ್ಗಳ ಜೊತೆನೋ ಸಮಸ್ಯೆಯಾಗಿ 10-20 ಜನ 30 ಜನರನ್ನ ಒಟ್ಟಿಗೆ ಆಚೆ ತೆಗೆದಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಂಡಕ್ಕೆ ಮನವಿ ಕೊಟ್ಟು, ಯಾಕಂದರೆ ನಮ್ಮ ಪೇಜಲ್ಲಿ ಮೆಸೇಜಲ್ಲಿ ಹೇಳಿ ಸಾಕಷ್ಟು ಬಾರಿ ಹೋಗಿ ಅವರಿಗೆ ಸಹಾಯ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಆಮೇಲೆ ನಾಮಫಲಕದ ವಿಚಾರದಲ್ಲಿ ಮರ್ತ್ಬಿಟ್ಟಿದ್ರು, ಸಾಕಷ್ಟು ಸಂಘಟನೆಗಳು ಹೋರಾಟ ಮಾಡ್ಕೊ ಬಂದಿದೆ ಆ ವಿಚಾರದಲ್ಲಿ. ಆದರೆ ಇತ್ತೀಚೆಗೆ ಅದನ್ನ, ಯಾಕಂದ್ರೆ ಈ ಕನ್ನಡದ ಕೆಲಸ ಅಂತಂದ್ರೆ ಯಾವ್ದಾದ್ರು ಒಂದನ್ನ ಕೈಗೆ ಎತ್ಕೊಂಡ್ರೆ ಅದು ಕಂಪ್ಲೀಟ್ ಆಗೋ ತನಕ ಇನ್ನೊಂದು ಕೈ ಹಾಕಕ್ಕೆ ಹೋಗ್ಬಾರ್ದು ನಾವು.
ಕಂಪ್ಲೀಟ್ ಆಗ ಹೌದು, ಕರೆಕ್ಟ್.
ಹಾಗಾಗಿ ನಾವು ನಾಮಫಲಕನ ಯಾಕೆ ಎತ್ಕೊಂಡಿದ್ದೀವಿ ಅಂತ ಕೆಲವರು ಅಂದ್ರೆ, ಏನು ಸರ್ ಅವ್ನು ಬೋರ್ಡ್ ಹಾಕ್ಬಿಟ್ರೆ ಕನ್ನಡ ಉಳಿದ್ಬಿಡ್ತದ ಅಂತ ಅಂದ್ಬಿಡ್ದು. ನಿಜವಾಗಿ ಹೇಳ್ತೀನಿ, ಕರ್ನಾಟಕದಲ್ಲಿ ಕನ್ನಡ ಕಣ್ಣು ಕಾಣಬೇಕು, ಕಿವಿ ಕೇಳಿಸ್ಬೇಕು.
ಹ್ಞೂ,
ಕಿವಿ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ ಕಿವಿಗೆ.
ಹೌದು,
ಎಲ್ಲೋ ಒಂದಷ್ಟು ಏರಿಯಾಗಳಲ್ಲಿ ಕನ್ನಡ ಕಿವಿ ಕೇಳಿಸುತ್ತೆ, ಮಿಕ್ಕ ಏರಿಯಲ್ಲಿ ಕೇಳಿಸಲ್ಲ. ಅಟ್ಲೀಸ್ಟ್ ಕನ್ನಡ ಕಣ್ಣಿಗೆ ಕಾಣಿಸ್ಬೇಕು. ಈಗ ನೀವು ತಮಿಳ್ನಾಡಿಗೆ ಹೋದ್ರೆ ತಮಿಳ್ನಾಡು ಒಂದು ಹೇಗೆ ಅನಿಸುತ್ತೆ ಅಂತಂದ್ರೆ ಅಲ್ಲಿ ಎಲ್ಲೂ ನೋಡಿದ್ರು ಬರೀ ಕನ್ನಡವೇ ಕಾಣಿಸುತ್ತೆ, ಸಾರಿ ತಮಿಳೇ ಕಾಣಿಸುತ್ತೆ.
ತಮಿಳ ಕನ್ನಡ.
ಹಾಗೆ ಕರ್ನಾಟಕದಲ್ಲಿ ನಾಮಫಲಕಗಳಲ್ಲಿ ಮೊದಲು ಎಲ್ಲೋದ್ರೂ ಕನ್ನಡವೇ ಕಾಣಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಆ ದೃಷ್ಟಿಯಿಂದ ಬಹಳಷ್ಟು ಹೋರಾಟ ಮಾಡ್ಕೊಂಡು ಬಂದಿದೆ. ಅದಕ್ಕೆ ತಕ್ಕಂತೆ ಸರ್ಕಾರ ಕಾಯ್ದೆ ಮಾಡಬೇಕು ಅಂತ ಅನ್ನೋ ದೃಷ್ಟಿಯಿಂದನೂ ಅದಕ್ಕೆ ನಾವು ಮನವಿಯನ್ನು ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಆಮೇಲೆ ಮುಖ್ಯ ಇದು ಏನು ಕನ್ನಡ ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸ, ಅವ್ರಿಗೆ ಮನವಿ ಎಲ್ಲ ಕೊಟ್ಟಿದ್ದೀವಿ. ಜೊತೆಗೆ ಅದೊಂದು, ಮತ್ತು ಕನ್ನಡದಲ್ಲಿ ಡಬ್ಬಿಂಗ್ ಬರಬೇಕು, ಕನ್ನಡದಲ್ಲಿ ಎಲ್ಲ ಭಾಷೆಯ ಚಿತ್ರಗಳನ್ನು ಎಲ್ಲರೂ ಅವ್ರವ್ರ ಭಾಷೆಯಲ್ಲಿ ನೋಡ್ತಾರೆ, ಆದರೆ ನಮ್ಮ ಕನ್ನಡಿಗರು ಮಾತ್ರ ಕನ್ನಡದಲ್ಲಿ ನೋಡೋದಕ್ಕೆ ಅವಕಾಶ ಇಲ್ಲ.
ಹೌದು.
ಅದರಿಂದ ಅವ್ರಿಗೂ ಕನ್ನಡದಲ್ಲಿ ಸಿಗಬೇಕು, ಆ ವಿಚಾರ ಆಗಿರ್ಬೋದು. ಕನ್ನಡಿಗರಿಗೆ ಉದ್ಯೋಗ ವಿಚಾರ, ಸರೋಜಿನಿ ಮಹಿಷಿ ವರದಿ ಜಾರಿಗೆ ತಂದು 80% ರಿಂದ 90% ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಒಂದು ನಮ್ಮ ಹೋರಾಟ. ಈ ಥರ ಆಮೇಲೆ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ IBPS ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಅಲ್ಲಿ ಯಥೇಚ್ಛವಾಗಿ ಹೊರಗಿನವ್ರು ಬಂದು ತುಂಬ್ಕೋತಾ ಇದ್ದಾರೆ. ಬಟ್ ಅದು ಹೇಗೆ ಏನು ಅನ್ನೋದು ನಮಗೂ ಅರ್ಥ ಆಗ್ತಾ ಇಲ್ಲ. ಅದನ್ನು ಹೆಚ್ಚಾಗಿ ಕನ್ನಡಿಗರಿಗೆ ಕೊಡಬೇಕು ಅಂತ ಅನ್ನೋದು ನಮ್ಮ ಒತ್ತಾಯ. ಈ ರೀತಿಯ ಹೋರಾಟಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ ಇನ್ನು ಮುಂದಿನ ದಿನಗಳಲ್ಲಿ.
ಓಕೆ ಸರ್, ಇವಾಗ ವೀಕ್ಷಕರಿಗೆ ರೂಪೇಶ್ ರಾಜಣ್ಣ ಅಂದರೆ ಏನಂತ ಗೊತ್ತು, ಆದರೆ ಅವರ ಒಂದು ಗಾಯನ ಕೇಳಲಿಲ್ಲ. ನಮಗೋಸ್ಕರ ಒಂದು ಯಾವ್ದಾದ್ರು ಒಂದು ಹಾಡು ಸರ್.
ಇಲ್ಲ, ಈಗಾಗಲೇ ಸಾಕಷ್ಟು ಹಾಡುಗಳು. ಆಮೇಲೆ ನಾನು ಇನ್ನೊಂದು ಏನು ಅಂತಂದ್ರೆ ಕೆಲವ್ರಿಗೆ ಅನ್ಸ್ಬೋದು ನನ್ನ ಕಲೆಯನ್ನು, ಅಂದರೆ ನಾನೊಂದು ಮಿಮಿಕ್ರಿ ಪಟುವಾಗಿರ್ಬೋದು ಅಥವಾ ನನ್ನೊಂದು ಹಾಡುಗಾರನಾಗಿರ್ಬೋದು, ನೀವು ಗಮನಿಸಿ ನನ್ನ ಪೇಜ್ಗೆ ಹೋಗಿ ರೂಪೇಶ್ ರಾಜಣ್ಣ ಕನ್ನಡ ಎಂದವರು ನಮ್ಮ ಸಂಗಡ ಅಂತ ನನ್ನ ಪೇಜನ್ನು ನೀವು ಲೈಕ್ ಮಾಡಿ ನೋಡಿದ್ರೆ ಕೆಳಗಡೆ ಆ ಪೇಜಲ್ಲಿ ನನ್ನ ಮಿಮಿಕ್ರಿಯನ್ನು ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಬಳಸ್ಕೊಂಡಿದ್ದೀನಿ ನಾನು.
ಹಾಂ ಹಾಂ, ಓಕೆ.
ಅಂದರೆ ನಮ್ಮ ಭಾಷೆ ಬಗ್ಗೆ ಅಭಿಮಾನ ಮೂಡಿಸ್ತಕ್ಕಂಥ ಕೆಲಸವನ್ನು ಆ ಮಿಮಿಕ್ರಿ ಮೂಲಕ ನಾನು ಮಾಡಿದ್ದೀನಿ.
ಹ್ಞೂ,
ಎರಡನೇದು ಬಂದು ಹಾಡು, ನಾನು ಕನ್ನಡ ಹಾಡನ್ನೇ ಹಾಡಿರ್ತಕ್ಕಂಥದ್ದು. ಹಳೆಯ ಹಾಡಿಗೆ ಹೊಸ ಕನ್ನಡಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯ ಖುದ್ದಾಗಿ ಬರೆದು ನಾನೇ ಹಾಡಿ ಈ ಮೂಲಕವೂ ಜಾಗೃತಿ ಮೂಡಿಸ್, ಅಂದರೆ ನನ್ನ ಕಲೆಯನ್ನು ಸಹ ನಾನು ಕನ್ನಡ ಜಾಗೃತಿಗೆ ಮೀಸಲಾಗಿ ಇಟ್ಕೊಂಡಿರ್ತಕ್ಕಂಥದ್ದು.
ಓಕೆ, ಹೌದು, ಓಕೆ ಓಕೆ ಸರ್, ಯಾವ್ದಾದ್ರು ಒಂದು ಹಾಡು ಸರ್ ನಮಗೋಸ್ಕರ.
ಹೌದು, ಒಂದು ಹಾಡನ್ನು ಈಗ ಈ ಸಣ್ಣ ಮ್ಯೂಸಿಕ್ ಇಲ್ಲ ಏನಿಲ್ಲ.
ಹಾಗೆ ಸರ್, ಹಾಗೆ ಆಡಿ ಸರ್. ನೀವೇನು ಸರ್ ಆಲ್ರೌಂಡರ್ ನೀವು. ಯಾವ್ದಾದ್ರು ಒಂದು
ನನಗೆ ಒಂದು ಎರಡು ಲೈನ್ ಹಾಡೋದಕ್ಕೆ ಇಷ್ಟಪಡ್ತೀನಿ.
ಹೇಳಿ ಸರ್.
ರವಿಚಂದ್ರನ್ ಅವ್ರದ್ದು.
ಹ್ಞೂ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ರೀತಿ.
ಏಯ್ ಸೂಪರ್ ಸರ್. ಸರ್, ಎಷ್ಟೋ ಚಾಲೆಂಜ್ಗಳು ನೀವು ಅಕ್ಸೆಪ್ಟ್ ಮಾಡಿರ್ತೀರ ಲೈಫಲ್ಲಿ, ಆದರೆ ನಾನೊಂದು ಚಾಲೆಂಜ್ ನಿಮ್ಗೆ ಕೊಡ್ತೀನಿ, ಅದು ಅಕ್ಸೆಪ್ಟ್ ಮಾಡಲೇಬೇಕು ನೀವು, ಓಕೆನಾ?
ಹೌದು, ಕೊಡಿ ಖಂಡಿತ. ಹ್ಞೂ
ಸೊ ಇವಾಗ ನೀವು ಹೇಗಿದ್ರು ಮಿಮಿಕ್ರಿ ಆರ್ಟಿಸ್ಟ್ ಅಂತ ಹೇಳಿದ್ರಿ, ಸೊ ನಾನು ಹೇಳೋದನ್ನು ನೀವು ರಿಪೀಟ್ ಮಾಡಬೇಕು.
ಹ್ಞೂ ಮಿಮಿಕ್ರಿ ಮಾಡಿನಾ?
ಹೌದು ಸರ್, ಒಬ್ಬೊಬ್ರ ಧ್ವನಿನಲ್ಲೂ ನೀವು ಹೇಳಬೇಕು. ಓಕೆ, ಎರಡೇ ಸರ್, ಎರಡೇ ಎರಡೇ ಸಿಂಪಲ್ಲು.
ಒಂದೆರಡು ಆಕ್ಟರ್, ಯಾಕಂದ್ರೆ ಒಂದೆರಡು ಮಾಡೋಣ. ಹ್ಞೂ
ಏನಂದರೆ, ಇದು ನಿಮ್ಮ ವಾಹಿನಿ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಯಾರಾದರೂ ಮೂರು ಕಲಾವಿದರ ವಾಯ್ಸಲ್ಲಿ ಕೊಡಬೇಕು ಸರ್.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಪ್ರಭಾಕರ್ ವಾಯ್ಸಲ್ಲಿ ಹೇಳ್ತೇನೆ. ಇದು ನಿಮ್ಮ ವಾಹಿನಿ, ಇದು ನಿಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಾಮೆಂಟ್ ಮಾಡಿ. ಇಲ್ಲ ಅಂದರೆ ಹುಟ್ಲಿಲ್ಲ ಅನ್ಸ್ಬಿಡ್ತೇನೆ.
ಏಯ್ ಸೂಪರ್ ಸರ್. ಹಾಂ, ನೆಕ್ಸ್ಟ್ ಸರ್.
ಆಮೇಲೆ ಇದು ನಿಮ್ಮ ವಾಹಿನಿ, ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ ಹ್ಞೂ
ಈ ಸಾಂಗ್ಲೇನ ಹೇಳ್ತಾ ಇದ್ದಾನೆ ಅಂದರೆ ನೀವು ಮಾಡೇ ಮಾಡ್ತಿರಲ್ವಾ, ಸಾಕು ಇಬ್ರದ್ದು.
ಹ್ಞೂ ಓಕೆ ಸರ್. ಓಕೆ ಸರ್, ಇವಾಗ ನೀವು ಒಳ್ಳೆ ಅದ್ಭುತ ನಾಯಕರು ಕೂಡ ಹೌದು.
ಹೌದು,
ಇವಾಗ ರೀಸೆಂಟಾಗಿ ನಾವು ಒಂದು ಮೂವಿನಲ್ಲಿ ನೋಡಿದ್ವಿ, ಪ್ರಥಮ್ ಅವ್ರ ಜೊತೆ ಒಂದು ಏನು ಮದುವೆ ಗಂಡು ವೇಷದಲ್ಲಿದ್ರಿ ನೀವು, ಆ ಪಾತ್ರದ ಬಗ್ಗೆ ಹೇಳಿ ಸರ್.
ಹಾಂ, ಹೌದು ಹೌದು. ಅದು ಈಗಲೇ ಅವ್ರ ಪರ್ಮಿಷನ್ ತಗೊಂಡಿಲ್ಲ ನಾನು, ಅದನ್ನು ಹೇಳಿದ್ರೆ ಸಮಸ್ಯೆ ಆಗ್ಬೋದು. ಯಾಕಂದರೆ ಇನ್ನೊಂದು ಪ್ರಥಮ ನನಗೆ ಬಹಳಷ್ಟು ಸ್ನೇಹಿತರು, ತುಂಬ ಅದ್ಭುತವಾದಂಥ ಆ ಭಾಷಾ ಹಿಡಿತವನ್ನು ಹೊಂದಿರತಕ್ಕಂಥ ವ್ಯಕ್ತಿ, ತುಂಬ ಚೆನ್ನಾಗಿ ಕನ್ನಡದ ಬಗ್ಗೆ ಜ್ಞಾನ ಇದೆ, ಜೊತೆಗೆ ಅಪ್ಪಟ ಕನ್ನಡಾಭಿಮಾನಿನೂ.
ಹ್ಞೂ ಹ್ಞೂ
ನಾನು ವೈಯಕ್ತಿಕವಾಗಿ ಆ ಥರ ಅವ್ರನ್ನ ನಾನು ಬಲ್ಲೆ ನಾನು.
ಓಕೆ ಓಕೆ
ಸೊ ನಾವು ಮೊನ್ನೆ ಒಂದ್ಸಲಿ ನಾವು ಈ ನಾಮಫಲಕ ಅಭಿಯಾನಕ್ಕೆ ಸಂಬಂಧಪಟ್ಟಂಗೆ ಏನದ ಇದು ಸಹಿ ಸಂಗ್ರಹ ಮಾಡಬೇಕಾದ್ರೆ ನಾವು ಪ್ರಥಮ ಅವ್ರನ್ನ ಕರೆದು, ಬನ್ನಿ ಸರ್ ಸಹಿ ಸಂಗ್ರಹಕ್ಕೆ ಅಂತ.
ಹಾಂ ಹ್ಞೂ
ಹಂಗಾದ್ರೆ ಒಂದು ಕಂಡೀಷನ್ನು, ನಮ್ಮ ಚಿತ್ರದಲ್ಲಿ ಒಂದೇ ಒಂದು ಸಣ್ಣ ಪಾತ್ರ ಇದೆ ಮಾಡಬೇಕು ಅಂತಂದ್ರು.
ಹ್ಞೂ
ಖಂಡಿತ ಆಯ್ತು ಬಿಡಿ ಪ್ರಥಮ. ಯಾಕಂದ್ರೆ ನಾನು ಮೊದಲು ಕಲಾವಿದನೂ ಹೌದು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೂ ಸಹ ಒಂದು 2-3 ಚಿತ್ರಗಳಿಗೆ ಕೆಲಸ ಮಾಡಿದ್ದೆ ನಾನು.
ಕರೆಕ್ಟು. ಹ್ಞೂ
ಆಮೇಲೆ ನನಗೆ ಸ್ವಲ್ಪ ವೈಯಕ್ತಿಕವಾಗಿ ನಮ್ಮ ತಂದೆ ತೀರ್ಕೊಂಡ್ರು, ಇನ್ನೊಂದು ಏನೋ ಆ ಸಮಸ್ಯೆಯಿಂದಾಗಿ ನಾನು ಅದರಲ್ಲಿ ಮುಂದುವರಿಯೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ಬಂದೆ. ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆ ಪಾತ್ರ ಏನು ಹೇಗೆ ಅನ್ನೋದನ್ನು ಅವ್ರ ಚಿತ್ರ ನೋಡ್ಕೊಳ್ಳಿ, ಅದ್ರ ಬಗ್ಗೆ ಹೇಳೋದು ಬೇಡ.
ಸರ್ ಚಿತ್ರನಾದರೂ ಹೇಳಿ ಸರ್ ಯಾವುದಂತ.
ಅದೇ ನಟ ಭಯಂಕರ ಅಂತ ಚಿತ್ರ, ಅದು ಆ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಮಾಡಿದ್ದೀನಿ ಅಷ್ಟೆ.
ಸಣ್ಣ ಪಾತ್ರ.
ಆ ಸಣ್ಣ ಪಾತ್ರ.
ಓಕೆ ಸರ್, ಇವಾಗ ನಾವು ಇದು ಕಾರ್ಯಕ್ರಮದ ಹೆಸರು ಬಂದು ನೆನಪಿನ ದೋಣಿ. ಪ್ರತಿದಿನ ಪ್ರತಿ ಕ್ಷಣ ನಮ್ಮೆಲ್ಲರ ಜೀವನ ಅದೆಷ್ಟೋ ಅನುಭವಗಳ ಸಮ್ಮಿಲನ.
ಹೌದು.
ಅಂತಹ ಅದ್ಭುತ ಅನುಭವ ಹಂಗಂದ್ರೆ ಗೋಲ್ಡನ್ ಮೂಮೆಂಟ್ ಅಂತಾರಲ್ಲ ಸರ್ ನಿಮ್ಮ ಲೈಫಲ್ಲಿ, ಯಾವ್ದಾದ್ರು ಒಂದು ನಮಗೆ ಮತ್ತು ನಮ್ಮ ಪ್ರಿಯ ವೀಕ್ಷಕ ತಿಳಿಸ್ಕೊಡಿ ಸರ್.
ಅಂದರೆ ಯಾವುದನ್ನ ಕೇಳ್ತಾ ಇದ್ದೀರಾ? Golden moment.
sir, Golden moment ಅನ್ನೋದು ನೀವು ಸ್ಕೂಲ್ ಲೈಫ್ ಆಗಿರ್ಬೋದು, ಕಾಲೇಜ್ ಲೈಫ್ ಆಗಿರ್ಬೋದು, ಅಥವಾ ಈ ಕನ್ನಡ ಹೋರಾಟಗಾರ ಆದಮೇಲೆ ಕೂಡ ಬಂದಿರ್ಬೋದು. ಸೊ ಯಾವ್ದಾದ್ರು ಒಂದು ಗೋಲ್ಡನ್ ಮೂಮೆಂಟ್.
ಒಂದು ಗೋಲ್ಡನ್ ಮೂಮೆಂಟ್ ನನಗೆ ಬಹಳ ಇಷ್ಟ ಆಗಿದ್ದೇನಪ್ಪ ಅಂತಂದರೆ, ಈ ಥರ ಸಾಕಷ್ಟು ವಿಡಿಯೋಗಳನ್ನ ನೀವು ನೋಡ್ತಾ ಇರ್ತೀರ, ಸಾಕಷ್ಟು ಜನ ಅದರಿಂದ ಪ್ರೇರೇಪಿತರಾಗಿರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ತುಂಬ ಖುಷಿ ವಿಚಾರ ಏನು ಅಂತಂದರೆ, ಸ್ನೋ ವರ್ಲ್ಡ್ ಗೊತ್ತಲ್ಲ ನಿಮಗೆ, ಬೆಂಗಳೂರಲ್ಲಿ ಸ್ನೋ ವರ್ಲ್ಡ್ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ದಿನ ಯಾರ JC ನಗರ ನನಗೆ ಆ ಏರಿಯಾ, ಆ ಸ್ನೋ ವರ್ಲ್ಡಲ್ಲಿ ಅಲ್ಲಿರ್ತಕ್ಕಂಥ ಒಳಗಡೆ ಸಂಪೂರ್ಣವಾಗಿ ಈ ಹಿಂದಿ ಹಾಡುಗಳು, ಬೇರೆ ಭಾಷೆ ಹಾಡುಗಳನ್ನ ಹಾಕೊಂಡಿರ್ಬೇಕಾದ್ರೆ ನಮ್ಮ ವಿಡಿಯೋನ ನೋಡಿ ಪ್ರೇರೇಪಿತರಾಗಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು, ಅವರೊಬ್ಬರು ಸಾಫ್ಟ್ವೇರ್
ಹೌದು ಹೌದು ಹೌದು, JC Nagar. ಹೌದು ಸರ್. ಹ್ಞೂ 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 ಓಕೆ,
ಇಂಜಿನಿಯರ್ ಅವರು ಅಂತಂದ್ರೆ ಹತ್ರ ಹತ್ರ ಅವ್ರ ಸ್ಟೇಟಸೇ ಬೇರೆ ಇರ್ತದೆ.
ಹೌದು, ಕರೆಕ್ಟ್.
ಆಕೆ ಆ ದಿನ ಹೋಗಿ ಅವ್ರಿಗೆಲ್ಲ ಆ ದಿನ ತರಾಟೆಗೆ ತಗೊಂಡು ಇನ್ನು ಮೇಲೆ ಇಲ್ಲಿ ಸಂಪೂರ್ಣ ಕನ್ನಡ ಹಾಡುಗಳೇ ಬರೆಸ್ಬೇಕು ಅಂತ ಹೇಳಿ ಅದನ್ನು ಅವ್ರಿಗೆ ಹೇಳಿ ಅದನ್ನು ನನಗೆ ಸಂದೇಶ ಕಳಿಸಿದ್ರು.
ಹ್ಞೂ ಹಾಂ ಹಾಂ
ಸರ್ ಇವತ್ತು ಹೋಗಿ ಇದನ್ನು ಹೇಳಿದೆ, ಅವ್ರು ಹಾಕಿದ್ರು, ನನಗೆ ಬಹಳ ಖುಷಿ ಆಯಿತು ಸರ್, ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ನನಗೆ ನನ್ನ ಭಾಷೆ ಮುಖ್ಯ ಅಂತ ಹೇಳಿದ್ರು.
ಹಾಂ ಹಾಂ
ಅದಂತೂ ನಿಜಕ್ಕೂ ನನಗೆ ಮರೆಯಲಾಗದ ಒಂದು ಅದ್ಭುತ ಅನುಭವ ಅದು.
ಅನುಭವನ ಸರ್.
ಅದೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅವರೊಂದು ಅಭಿಮಾನವನ್ನು ಮೆರೆದಿದ್ದಾರೆ ಅಂತಂದರೆ ನಾವು ನೀವೆಲ್ಲ ಯಾರು ಅಂದರೆ ಕನ್ನಡಿಗರು ಅಂತಂದ್ರೆ ಏನು ಅಂತಂದರೆ ತಮ್ಮ ಭಾಷೆ ಬಿಟ್ಟು ಬೇರೆ ಮಿಕ್ಕೆಲ್ಲ ಭಾಷೆ ಮಾತಾಡೋರ್ನ ಕನ್ನಡಿಗರು ಅಂತಂತಾರೆ. ಇನ್ಮೇಲೆ ಹಂಗೆ ಆಗಬಾರ್ದು. ಕನ್ನಡಿಗರು ಅಂತಂದ್ರೆ ಕೇವಲ ಕನ್ನಡ ಭಾಷೆನೇ ಮಾತಾಡೋರಾಗಬೇಕು. ಅದು.
Okay sir. Sir, ಇನ್ನೇನಾದರೂ ನಮ್ಮ ವೀಕ್ಷಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಈ ಒಂದು ನಮ್ಮ ವಾಹಿನಿ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಾವು ಗುರುತಿಸ್ಕೊಂಡಿರೋದು ಇಡೀ ದೇಶದಲ್ಲಿ ನೋಡಿ, ದೇಶ ಅಂತ ಬಂದಾಗ ಖಂಡಿತವಾಗ್ಲೂ ನಾವು ಭಾರತೀಯರು. ಈಗ ಅಕಸ್ಮಾತ್ ಇಂಡಿಯಾ ಸೌತ್ ಆಫ್ರಿಕಾ ಮ್ಯಾಚ್ ನಡಿಬೇಕಾದ್ರೆ ನಾವು ಇಂಡಿಯಾ ಗೆಲ್ಲಿ ಅಂತಲೇ ಅಷ್ಟು ಆಶಿಸ್ತೀವಿ.
ಕರೆಕ್ಟ್.
ಆದರೆ IPL ಅಲ್ಲಿ ನಮ್ಮ ಬೆಂಗಳೂರು ವರ್ಸಸ್ ಕೋಲ್ಕತ್ತಾ ನಡಿಬೇಕಾದ್ರೆ ಏನು ಮಾಡ್ತೀವಿ ಹೇಳಿ?
ಬೆಂಗಳೂರು.
ಬೆಂಗಳೂರೇ ಗೆಲ್ಬೇಕು ಅಂತ ಹೇಳ್ತೇನೆ. ಹಾಗಾಗಿ ದೇಶದ ಹೊರಗಡೆ ಇದ್ದಾಗ ಖಂಡಿತವಾಗ್ಲೂ ನನಗೂ ನನ್ನ ದೇಶ ಅಂತ ಅನ್ನೋದು ಅಭಿಮಾನ ಇರ್ತದೆ.
ಹೌದು.
ಆದರೆ ದೇಶದ ಒಳಗಡೆ ಇರಬೇಕಾದ್ರೆ ಮೊದಲು ನನ್ನ ರಾಜ್ಯ, ನನ್ನ ಭಾಷೆ, ನನ್ನ ಜನ, ನನ್ನ ನೆಲ, ಈ ಅಭಿಮಾನವನ್ನು ನಮ್ಮ ರಾಜ್ಯವಲ್ಲದೆ ಪಕ್ಕದ ರಾಜ್ಯಗಳು ಅತಿ ಹೆಚ್ಚಾಗಿ ಆ ಪ್ರೀತಿಯನ್ನು ತೋರ್ತಾ ಬಂದಿರೋದಕ್ಕೆ ಇವತ್ತು ಅವ್ರ ಭಾಷೆ ಗಟ್ಟಿಯಾಗಿ ಉಳ್ಕೊಂಡಿದೆ, ಅವ್ರ ಜನ ಗಟ್ಟಿಯಾಗಿದ್ದಾರೆ, ಎಲ್ಲ ರೀತಿಯಲ್ಲೂ ನಮಗಿಂತೂ ಒಂದು ಕೈ ಮೇಲಾಗ್ತಾ ಇದ್ದಾರೆ ಅವರು.
ಹ್ಞೂ
ಆದರೆ ನಮ್ಮಲ್ಲಿ ಹೃದಯ ವೈಶಾಲ್ಯತೆ ನಮ್ಮ ಬಿಟ್ರಿಲ್ಲ ಅನ್ನೋ ಒಂದು ದೊಡ್ಡ ಸ್ಥಿತಿಯನ್ನು ನಮಗೆ ನಾವೇ ತೋರ್ಸೋದಕ್ಕೆ ಹೋಗಿ ನಮ್ಮ ಬುಡಕ್ಕೆ ನಾವೇ ಬೆಂಕಿ ಹಚ್ಕೋತಾ ಇದೀವಿ. ಅದು ಬೇಡ. ನಮ್ಮ ತನ ಅನ್ನೋದಿರಲಿ, 10 ಜನ ಇಲ್ಲ 50 ಜನ ಯಾರ ಜೊತೆಲಾರು ಕೂತಿರಲಿ, ನಿಮ್ಗೆ ಯಾವುದೇ ಫೋನ್ ಕರೆಗಳು ಬರ್ಬೋದು, ನಿಮಗೆ ಯಾವುದೋ ಕಸ್ಟಮರ್ ಕೇರ್ಗಳಿಂದ ಫೋನ್ ಕರೆಗಳು ಬರ್ಬೋದು, ನೀವು ಯಾವುದೋ ಹಾಸ್ಪಿಟಲ್ಗೆ ಹೋಗ್ಬೋದು, ಇನ್ನೊಂದು ಕಡೆ ಹೋಗ್ಬೋದು, ಎಲ್ಲೇ ಹೋಗಲಿ, ಯಾರು ಯಾವ ಭಾಷೆಲಾರು ಮಾತಾಡಲಿ, ನನ್ನ ಭಾಷೆ ನನ್ನ ಕನ್ನಡ.
Okay sir. Sir, ಕೊನೆ ಒಂದೇ ಒಂದು ಪ್ರಶ್ನೆ.
ಅದು ವೈಯಕ್ತಿಕವಾಗಿ ಪ್ರಶ್ನೆ ಅಂತ ನೀವು ತಿಳ್ಕೊಬೋದು, ನನ್ನದೇ ವೈಯಕ್ತಿಕ ಪ್ರಶ್ನೆ ಅಂತ ತಿಳ್ಕೊಬೋದು.
ಖಂಡಿತ.
ಯಾಕಂದರೆ ಸರ್, ನೀವು ಇಡೀ ಕರ್ನಾಟಕ ಅಂತ ಬಂದರೆ ರಾಜ್ಯದಲ್ಲೆಲ್ಲ ಓಡಾಡ್ತಾ ಇರ್ತೀರ. ತಮಿಳು ಮತ್ತು ಕೇರಳ ಕಡೆ ಹೋದರೆ ನಿಮ್ಗೆ ಯಾರು ಅಗೇನ್ಸ್ಟ್ ಇದ್ದಾರೆ, ಏ ಇವರೇಪ್ಪ ನಮ್ಮ ನಮ್ಮ ತಮಿಳ್ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದು, ಇಲ್ಲ ಮಲಯಾಳಂ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದು, ನಮ್ಮ ಫಲಕಗಳೆಲ್ಲ ಚೇಂಜ್ ಮಾಡಿಸ್ತಿದ್ದಾರೆ ಕರ್ನಾಟಕದಲ್ಲಿ ಇದ್ಕೊಂಡು ಇವರು ಬಂದಿದ್ದಾರೆ ಅಂತ ಏನಾದರೂ ಒಂಚೂರು ಎಡವಟ್ಟುಗಳಾಗಿರೋದು ಉಂಟಾ?
ನೋಡಿ, ಇದು ನಿಜಕ್ಕೂ ಇದು ತಪ್ಪು ಗ್ರಹಿಕೆ. ನೀವೇನು ಅನ್ಕೊಂಡಿರ್ತೀರ, ಸಹಜವಾಗಿ ಅವ್ರು ಅನ್ಕೊಂಡಿರ್ತಾರೆ.
ಹ್ಞೂ
ನಾವು ಯಾವ ಭಾಷೆಯ ದ್ವೇಷಗಳಲ್ಲ, ಯಾವ ಭಾಷೆನೂ ದ್ವೇಷ ಮಾಡಿಲ್ಲ, ಯಾವ ಭಾಷೆನೂ ಸರಿ ಇಲ್ಲ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ ಓಕೆ.
ಸಂವಿಧಾನ ಏನು ಹೇಳುತ್ತೆ ಅಂತಂದರೆ, ಏನು ಹೇಳಿರೋದು ಅಂತಂದರೆ, ಇದು ನಮ್ಮ ದೇಶದ ಎಲ್ಲ ರಾಜ್ಯಗಳು ಭಾಷೆಗಳ ಆಧಾರದಲ್ಲಿ ಒಂದು ವಿಂಗಡಣೆ ಆಗಿರೋದು, ಒಂದೊಂದು ಭಾಷೆ.
ಹೌದು ಹೌದು ಹೌದು
ಸಂವಿಧಾನದ ಪ್ರಕಾರ ಏನು ಹೇಳುತ್ತೆ, ಯಾವ ರಾಜ್ಯಕ್ಕೆ ನೀವು ಹೋಗ್ತೀರಾ ಆ ರಾಜ್ಯದ ನೆಲ ಜಲ ಭಾಷೆಗೆ ನೀವು ಮರ್ಯಾದೆ ಕೊಡಬೇಕು, ಬೆಲೆ ಕೊಡಬೇಕು ಅಂತ ಸಂವಿಧಾನ ಹೇಳುತ್ತೆ.
ಓಕೆ.
ಈಗ ನಮ್ಮ ಕನ್ನಡದವರು ಹೊರಗಡೆ ರಾಜ್ಯದಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಹೌದು, 100%.
ಯಾವತ್ತಾದರೂ ಅಲ್ಲಿ ಅವ್ರ ವಿರುದ್ಧವಾಗಿ ನಡ್ಕೊಂಡಿರೋದು ಎಲ್ಲರೂ ನೋಡಿದ್ದೀರಾ ನೀವು?
ಇಲ್ಲ ಸರ್,
ಅಲ್ಲಿ ಭಾಷೆಗೆ ವಿರುದ್ಧವಾಗಿ, ಅಲ್ಲಿ ಜನರಿಗೆ ವಿರುದ್ಧ ಇಲ್ಲ.
ಇಲ್ಲ.
ಆದರೆ ಅಲ್ಲಿಂದ ಬಂದಿರತಕ್ಕಂಥವ್ರು ಇಲ್ಲಿ ಅವ್ರದೇ ಆದ ಗಾಂಚಲಿಗಳನ್ನ ತೋರ್ಸಕ್ಕೆ ಹೋಗ್ತಾರೆ.
ಹ್ಞೂ.
ಇಲ್ಲಿ ನಮ್ಮ ಮೇಲೇನೆ ಬಂದು ಇಲ್ಲಿ ಭಾಷೆ ಕರೆಕ್ಟಾಗಿ ಬಳಸಲ್ಲ, ಭಾಷೆ ಬಗ್ಗೆ ಫಲಕಗಳಲ್ಲಿ ಭಾಷೆ ಹಾಕಲ್ಲ, ಇಲ್ಲಿ ನೆಲ ಜಲ ಎಲ್ಲನೂ ಬಳಸ್ಕೋತಾರೆ ಸರ್ಕಾರಿ ಸವಲತ್ತುಗಳನ್ನ. ಆ ಥರ ಬಳಸ್ಕೊಳ್ಳದೆ ಹೋದಾಗ ಒಂದು ಅಧಿಕಾರಿಗಳು ಕೇಳಬೇಕು, ಇಲ್ಲ ಸರ್ಕಾರ ಕೇಳಬೇಕು. ಅವರಿಬ್ಬರು ಕೇಳಲ್ಲ, ಯಾಕಂದ್ರೆ ಅವ್ರಿಗೆ ವೋಟ್ ಬ್ಯಾಂಕ್ ಮುಖ್ಯ. ಇನ್ನು ಕೆಲವರಿಗೆ ಅವ್ರಿಗೆ ಅವರ ಅದೇನು ಹಣೆ ಬಾರ ಇದೆಯೋ ನಮ್ಮ ಅಧಿಕಾರಿಗಳಿಗೆ, ಎಲ್ಲರೂ ಅಲ್ಲ ಕೆಲವರು. ಆವಾಗ ವಿಧಿ ಇಲ್ಲದೆ ನಮ್ಮ ಸಂಘಟನೆಯವರು ನಾವೇ ಬರಲೇಬೇಕು. ನಾವೇನು ಮಾಡ್ತೀವಿ, ಎಲ್ಲಿ ಕನ್ನಡ ಇಲ್ಲ ಮತ್ತು ಕನ್ನಡಿಗರಿಗೆ ಎಲ್ಲಿ ಅನ್ಯಾಯ ಆಗ್ತಿದೆ ಆ ಜಾಗದಲ್ಲಷ್ಟೇ ಪ್ರಶ್ನೆ ಮಾಡ್ತೀವಿ. ಯಾರು ಕನ್ನಡಕ್ಕೆ ಬೆಲೆ ಕೊಡ್ತಾರೆ ಖಂಡಿತವಾಗ್ಲೂ ಅವ್ರನ್ನ ಇಲ್ಲಿಟ್ಕೊಂಡು ಪೂಜೆ ಮಾಡ್ತೀವಿ ನಾವು.
ನಾಡು ಕೇರಳ ಅಂತ ಬಂದಾಗ ನಿಮ್ಮ ಸ್ನೇಹಿತರು ಆ ರಾಜ್ಯದಲ್ಲಿದ್ದಾರಾ?
ಖಂಡಿತವಾಗ್ಲೂ ನನಗೆ ಈ ದೇಶದ ಎಲ್ಲೆಲ್ಲಿ ಡೆಲ್ಲಿಲಿದ್ದಾರೆ ನನ್ನ ಸ್ನೇಹಿತರು, ತಮಿಳ್ನಾಡಲ್ಲೂ ತುಂಬ ಜನ ಸ್ನೇಹಿತರಿದ್ದಾರೆ ನನ್ನ ಜೊತೆ.
ಹಾಂ. ಏನಂತಾರೆ ಸರ್ ಫೋನ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ಏನಂತಾರೆ?
ನೀವು ನಂಬ್ತಿರೋ ಬಿಡ್ತಿರೋ ಸರ್, ಚೆನ್ನೈಲಿ ನನಗೆ ನನ್ನೊಬ್ಬ ಸ್ನೇಹಿತ ನನಗೆ ಹೇಳಿದ್ದು, ನಮ್ಮ ವಿಡಿಯೋನ ಅಲ್ಲಿರ್ತಕ್ಕಂಥ ಕನ್ನಡಿಗರು ಮತ್ತು ಇಲ್ಲೋಗಿ ಅಲ್ಲೇ ಸೆಟ್ಲಾಗಿರ್ತಕ್ಕ ಕನ್ನಡಿಗರೆಲ್ಲ ನೋಡಿ ಅಷ್ಟು ಖುಷಿ ಪಡ್ತಾರಂತೆ ಸರ್.
ಹ್ಞೂ.
ಅಷ್ಟು ಈ ಥರ ಬೇಕು ನಮಗೆ, ಇದು ತುಂಬ ದಿನಗಳಾಗಿತ್ತು, ತುಂಬ ವರ್ಷಗಳಾಗಿತ್ತು ಈ ಥರ ಜನರು. ಯಾಕಂದ್ರೆ ಮೊದಲೇನಾಗ್ತಾ ಇತ್ತು ಅಂತಂದ್ರೆ, ಕನ್ನಡಿಗ ಅಂತಂದ್ರೆ ಕಿಲೋಮೀಟ್ರಿಗೊಬ್ಬ ಸಿಗೋನು, ಊರಿಗೊಬ್ಬ ಸಿಗೋನು, ಏರಿಯಾಕ್ಕೊಬ್ಬ ಸಿಗೋನು. ಈಗ ಹಂಗಿಲ್ಲ, ಮಾತಾಡಿಸ್ದವನೆಲ್ಲ ಕನ್ನಡಿಗನೇ, ಏ ನಾನು ಕನ್ನಡಿಗ ಅಂತ ಹೇಳ್ತಾರೆ. ಆ ಒಂದು ಟ್ರೆಂಡ್ ಇದೆಯಲ್ಲ, ಆ ಭಾಳಷ್ಟು ಜನ ಸ್ನೇಹಿತರಿದ್ದಾರೆ, ಅವರು ಒಳ್ಳೆ ಭಾವನೆಯಲ್ಲೇ ಮಾತಾಡ್ತಾರೆ ನನಗೆ. ಜೊತೆಗೆ ಬಂದು ಕೇರಳದಲ್ಲೂ ಇದ್ದಾರೆ, ಡೆಲ್ಲಿಲಿದ್ದಾರೆ ನನಗೆ, ಆಮೇಲೆ ಅಷ್ಟು ಬಿಟ್ಟರೆ ಗುಜರಾತಲ್ಲಿದ್ದಾರೆ, ಆಮೇಲೆ ಪುಣೆಯಲ್ಲಿದ್ದಾರೆ, ಕಷ್ಟ ಕಡೆ ಇದ್ದಾರೆ ಅವರೆಲ್ಲರೂ. ನಾವು ಅಷ್ಟೇ ಇಲ್ಲಿರ್ತಕ್ಕಂಥ ತಮಿಳಿಗರು, ತೆಲುಗರು, ಇನ್ಯಾರ್ಯಾರು ಹೊರಗಡೆಯಿಂದ ಬಂದವರು ಯಾರನ್ನೂ ದ್ವೇಷ ಮಾಡ್ತಾ ಇಲ್ಲ. ಈಗ ನಮ್ಮ ಮನೆ ಪಕ್ಕನೂ ಇದ್ದಾರೆ, ಅವರೆಲ್ಲ ಕನ್ನಡದ ಬಗ್ಗೆ ಅಭಿಮಾನ ಇರ್ತಾರೆ, ಮಾತಾಡ್ತಾರೆ ಕನ್ನಡವನ್ನು ಚೆನ್ನಾಗಿ. ಅಂಥವ್ರನ್ನ ನಾವು ಪ್ರೀತಿ ಮಾಡ್ತೀವಿ. ಎಲ್ಲಿ ದೌರ್ಜನ್ಯ ಮಾಡ್ತೀರಾ, ಆ ವಿಧಿ ಇಲ್ಲದೆ ನಾನೇ ಅಲ್ಲ, ಯಾರೇ ಆದ್ರೂ ಕೇಳ್ಬೇಕು, ಅದನ್ನು ಕೇಳ್ತಾ ಇದೀವಿ ಅಷ್ಟೇ. ಅದು ಅವ್ರಿಗೂ ಅರ್ಥ ಆಗಿದೆ, ಅರ್ಥ ಆಗ್ತೈತಿಲ್ಲ, ಅದು ಆ ಥರ ಆಗಿದೆ.
ಹ್ಞೂ ಹ್ಞೂ.
ಅದರಿಂದ ಎಲ್ಲರೂ ಚೆನ್ನಾಗಿದ್ದಾರೆ, ಬಟ್ ಅವ್ರಿಗೂ ಗೊತ್ತಾಗಿದೆ ಇದು ಕರೆಕ್ಟ್ ಮಾಡ್ತಾ ಇರೋದು ಅಂತಂದೇಳಿ. ಈಗ ಅಲ್ಲೂ ಏನಾದ್ರು ತೊಂದರೆ ಆದಾಗ ಅವರು ಹೋರಾಟಕ್ಕೆ ಇಳಿಯಲ್ವಾ ಬೇರೆ ಕಡೆ, ಅವ್ರಿಗೂ ಏನಾದ್ರು ತೊಂದರೆ ಆದಾಗ ಇಲ್ಲಿ ನಮಗೆ ಸಮಸ್ಯೆ ಆಗಿರ್ತಕ್ಕಂಥದ್ದು ಯಾವ ವಿಚಾರದಲ್ಲಿ, ಭಾಷೆ ವಿಚಾರದಲ್ಲೇ ಸಮಸ್ಯೆ ಆಗ್ತಾ ಇರೋದು, ಇನ್ಯಾವ ಸಮಸ್ಯೆ ಇದೆ? ಅಷ್ಟು ಸಂಪದ್ಭರಿತವಾದ ನಾಡು ನಮ್ಮದು.
ಎಲ್ಲದರಲ್ಲೂ ನಾವು ಏನು ನಮಗಿರೋ ಅಷ್ಟು ಸೌಲಭ್ಯಗಳಿಲ್ವಿಲ್ಲ, ಆದರೆ ಭಾಷೆ ವಿಚಾರದಲ್ಲಿ ಎಡವಟ್ಟಾಗ್ತದೆ. ಆಗ ವಿಧಿ ಇಲ್ಲದೆ ನಾವು ಯಾರು ಅನ್ಯಾಯ ಮಾಡಿದಾಗ ನಾವು ಕೇಳಲೇಬೇಕು. ನನಗೆ ಆ ಥರ ಯಾವ ಅನುಭವ ಆಗಿಲ್ಲ. ನಾನು ಸಾಕಷ್ಟು ಹೋಗಿದ್ದೀನಿ, ಹೊರಗಡೆ ಎಲ್ಲ ಹೋಗಿದ್ದೀನಿ, ಯಾರೂ ಆ ಥರ ಏನೂ ನನಗೆ ಪ್ರಶ್ನೆ ಮಾಡಿ. ನಮ್ಮ ತಂಡದಿಂದ ರಕ್ತದಾನ ಶಿಬಿರಗಳನ್ನ ಮಾಡ್ತೀವಿ. ಆಮೇಲೆ ನಮ್ಮದೊಂದು ವಾಟ್ಸಪ್ ಗ್ರೂಪ್ ಇದೆ. ಯಾರಿಗೆ ಏನೇ ತೊಂದರೆ ಆದರೂ, ಅಂದರೆ ಈ ರಕ್ತ ಬೇಕು ಇನ್ನೊಂದು ಬೇಕು ಅಂತಂದರೆ ಎಷ್ಟೊತ್ತಿನ ರಾತ್ರಿ ಅದು ಹಾಕಿದ್ರೆ ಆ ಹಾಕಿದ 5-10 ನಿಮಿಷದಲ್ಲಿ ಸುತ್ತ ಆ ಏರಿಯಾ ಮೂರು ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರೇ ಆದರೂ ಖಚಿತವಾಗಿ ಹೋಗಿ ಅವ್ರಿಗೆ ರಕ್ತ ಕೊಡ್ತದೆ. ಮತ್ತು ನಾವೇ ರಕ್ತದಾನ ಶಿಬಿರಗಳು ಆಯೋಜನೆ ಮಾಡ್ತೀವಿ. ಜೊತೆಗೆ ಬಂದು ಸಾಕಷ್ಟು ಸರ್ಕಾರಿ ಶಾಲೆಗಳಿಗೆ, ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಾವೇ ಸ್ವತಃ ಎಷ್ಟು ತುಂಬ ಕೆಲವು ಕಡೆ ಪುಸ್ತಕ ಪೆನ್ನು ತಗೊಳ್ಳೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಕ್ಕಂಥ ಒಂದಷ್ಟು ಶಾಲೆಗಳ ಮಕ್ಕಳಿಗೆ ನಮ್ಮ ತಂಡದಿಂದ ಒಂದಷ್ಟು ಹಣ ಹಾಕಿ ನಾವೆಲ್ಲರೂ ತಗೊಂಡೋಗಿ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಸಂಚಾರಿ ನಿಯಮ ಜಾಗೃತಿ ಅಂತ ಹೇಳಿ ಇದನ್ನು ಯಾರೂ ಮಾಡಿರಲ್ಲ. ಸಾಕಷ್ಟು ಬಡಾವಣೆಗಳಲ್ಲಿ ನಾವು ಸಂಚಾರಿ ನಿಯಮ ಜಾಗೃತಿ ಮಾಡ್ತಾ ಇದೀವಿ. ಮತ್ತು ಸರಗಳತನಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಗೊತ್ತಿರ್ಬೋದು, ಅದ್ರದ್ದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಪೊಲೀಸರನ್ನ ಬೆಂಬಲಿಸಿ, ಬರೀ ಅವ್ರದ್ದು ಅಷ್ಟೇ ಕೆಲಸ ಅಲ್ಲ, ನಮ್ಮ ಕರ್ತವ್ಯವಿದೆ ಅನ್ನೋ ದೃಷ್ಟಿಯಿಂದ ಅದನ್ನ ಮಾಡಿರ್ತಕ್ಕಂಥ. ಮತ್ತು ನೈಟು ಪೊಲೀಸ್ ಕಾನ್ಸ್ಟೇಬಲ್ಗಳು ನಿಮ್ಗೆ ಗೊತ್ತಿರ್ಬೋದು, ನೈಟ್ ಡ್ಯೂಟಿ ಮಾಡ್ತಕ್ಕಂಥ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ನಾವೆಲ್ಲ ಆರಾಮಾಗಿ ಇವತ್ತು ಇದೀವಿ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೀವಿ ಅಂದರೆ ರಾಜಕಾರಣಿಗಳೆಲ್ಲ ಕಾರಣ, ಪೊಲೀಸ್ನವ್ರ ಕಾರಣ. ಹಾಗಾಗಿ ಆ ನೈಟ್ ಪೊಲೀಸ್ ಡ್ಯೂಟಿ ಮಾಡ್ತಾರಲ್ಲ 2, 2:30 ಮಧ್ಯರಾತ್ರಿ ನಮ್ಮ ತಂಡದಿಂದ ಹೋಗಿ ಒಂದೊಂದು ಏರಿಯಾದಲ್ಲಿ ಅವರಿಗೆ ಟೀ ಬಿಸ್ಕೆಟ್ ಕೊಡು, ನೈಟು 2:30-3 ಗಂಟೆಯಲ್ಲಿ ಅವ್ರಿಗೆ ದಿಢೀರ್ ಅಂತ ಹೋಗಿ ಅವ್ರಿಗೆ ಟೀ ಬಿಸ್ಕೆಟ್ ಕೊಟ್ಟು ಅವ್ರ ಜೊತೆ ಉಭಯ ಕುಶಲೋಪಚಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಬಂದು ಅದೇ ಈ ಥರ ಈ ವಿಚಾರದಲ್ಲಿ ಸಾಮಾಜಿಕ ಸೇವೆಯಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಇವತ್ತು ನಮ್ಮ ಜೊತೆ ಮಾದೇಶ್ ಗೌಡ ಅವರಿದ್ದಾರೆ, karunada Sevakara ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಯಾಕಂದರೆ ನಾನು ಪ್ರಶ್ನೆ ಹಾಕಿದ್ದೆ, ನೀವೆಲ್ಲ ನೋಡಿರ್ಬೋದು ಈ ವಿಡಿಯೋನ. ರೂಪೇಶ್ ರಾಜಣ್ಣ ಅವ್ರಿಗೆ ನಾನೇನು ಪ್ರಶ್ನೆ ಹಾಕಿದ್ದೆ ಅಂದರೆ, ಸರ್ ಇವಾಗ ತುಂಬ ಯುವಕರು ಕರುನಾಡ ಸೇವಕರಿಗೆ ಸೇರ್ಕೊಬೇಕು, ಹಾಗಾಗಿ ಅವ್ರು ಯಾವ ರೀತಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರ್ತಂತ ಅವರು ಒಂದು ಉತ್ತರ ಕೊಟ್ಟರು ನಿಮಗೆ. ಹೌದು, ಉಪಾಧ್ಯಕ್ಷರು ನಿಮಗೆ ಉತ್ತರ ಕೊಡ್ತಾರಂತೆ, ಅದೇ ಉಪಾಧ್ಯಕ್ಷರು ಇವರು. ಸೊ ಮಾತಾಡೋಣ ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಹೇಳಿ ಸರ್.
karunada Sevakaru ಇವತ್ತು ಕರ್ನಾಟಕದಾದ್ಯಂತ, ನಾವು ಬೆಂಗಳೂರಿನಲ್ಲಿ ಮಾತ್ರ, ಕೆಲವರು ಅಂದ್ಕೊಂಡಿರ್ತಾರೆ ಬೆಂಗಳೂರಲ್ಲಿ ಮಾತ್ರ ಇವರು karunada Sevakaru ಅಂತ, ಅದು ತುಂಬ ತಪ್ಪು.
ಹ್ಞೂ
karunada Sevakaru ಕರ್ನಾಟಕದಾದ್ಯಂತ ಸುಮಾರು 20 ಜಿಲ್ಲೆಗಳಲ್ಲಿ ಇವತ್ತು ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹೌದು.
ಅದರಲ್ಲೂ ಮೈಸೂರು, ದಾವಣಗೆರೆ, ಬೆಳಗಾವಿ ಅಂತ ದೊಡ್ಡ ದೊಡ್ಡ ಇನ್ಫೋಸಿಸು ಸಾಫ್ಟ್ವೇರ್ ಕಂಪ್ನಿಗಳು ಇರುವಂಥ ಜಾಗದಲ್ಲಿ karunada Sevakaru ಕನ್ನಡ ಎಲ್ಲಿಲ್ವೋ ಅಲ್ಲಿ ಕನ್ನಡನ ಪ್ರಶ್ನೆ ಮಾಡ್ಕೊ ಬರ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅದರಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರೋದ್ರಿಂದ ಆ ತಂಡಕ್ಕೆ ಒಬ್ಬರು ಜಿಲ್ಲಾಧ್ಯಕ್ಷರುಗಳಂತ ನೇಮಕ ಮಾಡಿದ್ದೀವಿ. ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು, ಹೋಬಳಿ ಮಟ್ಟದ ಅಧ್ಯಕ್ಷರುಗಳು, ಬೆಂಗಳೂರಿನಲ್ಲಿ 24 ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನೇ ವಿಧಾನಸಭಾ ಕ್ಷೇತ್ರ ಇದೆ, ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಕೂಡ ಇದ್ದಾರೆ. ಅವರು ಆ ವಾರ್ಡ್ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇದ್ದಾರೆ.
ಓಕೆ.
ವಾರ್ಡ್ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ಅಲ್ಲಿ ಯಾರು ಕೆಲಸ ಮಾಡೋಕ್ಕೆ karunada Sevakara ಜೊತೆ ಭಾಗಿಯಾಗಕ್ಕೆ ಇಷ್ಟಪಡ್ತಾರೋ ಅವರು 3 ಫೋಟೋ, ಒಂದು ಆಧಾರ್ ಅಥವಾ ರೇಷನ್ ಕಾರ್ಡು ಅಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋಕ್ಕೆ, ಮತ್ತು 300 ರೂಪಾಯಿ 300 ರೂಪಾಯಿ ನಾವು ಒಂದು ದಾಖಲಾತಿಗೆ ಮಾಡಿಕೊಂಡು ಅವ್ರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ಕೊತೀವಿ.
ಹ್ಞೂ Okay
ಆ 300 ರೂಪಾಯಿಗೆ ನಾವೇನು ಮಾಡ್ತೀವಿ, ಒಂದು ನೋಂದಣಿ ಕಾರ್ಡ್ ಕೊಡ್ತೀವಿ, ಒಂದು ಶಲ್ಯ ಕೊಡ್ತೀವಿ.
okay
ಅವ್ರ ಗಾಡಿ ಮೇಲೆ ಅವ್ರದ್ದು ಯಾವ ಥರ ಗಾಡಿ ಇದೆ ಆ ಗಾಡಿಗೆ ಒಂದು ಸ್ಟಿಕ್ಕರ್ ಕೊಡ್ತಾಯಿದ್ದೀವಿ karunada Sevakaru ಅಂತ.
okay
ಈ 3 ಉಪಯೋಗ ಪಡ್ಕೊಬೋದು. karunada Sevakara ಜೊತೆ ಅವರು ಸದಾ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಆಹ್ವಾನ ಮಾಡ್ತೀವಿ, ಹೊಸ್ದಾಗಿ ಬರೋರಿಗೆ ಆಹ್ವಾನ ಮಾಡ್ತೀವಿ.
okay sir, thank you very much Madesh Gowda.
ಧನ್ಯವಾದ.
Thank you sir.
ಧನ್ಯವಾದಗಳು.
ಧನ್ಯವಾದಗಳು ಹೇಳ್ತೀನಿ ಸರ್. ಇದು ನಿಮ್ಮ
ಧನ್ಯವಾದಗಳು. ಹಾಗೂ ನಿಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಶುಭಾಶಯಗಳು. ನಾನು ಯಾವಾಗಲೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಂದಲ್ಲ ಒಂದಿನ ನಾವು ನೀವು ಸಾಯ್ತೀವಿ, ಸತ್ತ ಮೇಲೆ ನಮ್ಮ ಸಮಾಧಿ ಮೇಲೆ ನಮ್ಮ ಹೆಸರನ್ನ ಕನ್ನಡದಲ್ಲಿ ಬರೆದಿರ್ತಾರೆ. ಅದರ ಅರ್ಥ ಇಷ್ಟೇ, ಕನ್ನಡಿಗ ಸತ್ತೋದ್ರು ಕನ್ನಡ ಯಾವತ್ತೂ ಸಾಯಲ್ಲ ಅಂತ ಹೇಳಿ.
ಸಾಯಲ್ಲ
ಹಾಗಾಗಿ ಅವರೆಲ್ರಿಗೂ ಶುಭಾಶಯ. ಮತ್ತು ಎಲ್ಲೇ ಇರಿ ಹೇಗೆ ಇರಿ, ಯಾವುದೇ ಕಾರಣಕ್ಕೂ ಎಂತಹ ಸಂದರ್ಭ ಬಂದರೂ ಕನ್ನಡವನ್ನು ಬಿಟ್ಕೊಡ್ಬೇಡಿ.
ಬಿಟ್ಕೊಡ್ಬೇಡಿ. Super sir, super sir, thank you very much. Friends, ನೋಡಿದ್ರಲ್ಲ ನಮ್ಮ ಜೊತೆ ಮುಖ್ಯ ಅತಿಥಿಗಳು ಯಾರಿದ್ರು ಗೊತ್ತಲ್ಲ, ರೂಪೇಶ್ ರಾಜಣ್ಣ ಅವರಿದ್ರು. ಸೊ ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ನಾನು ಯಾವಾಗಲೂ ಅವ್ರನ್ನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಮತ್ತು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ, ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೆ. ರೂಪೇಶ್ ರಾಜಣ್ಣ ಅವರು ಏನೇನು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅದೆಲ್ಲ ನೋಡ್ತಾ ಇದ್ದೆ. ಬಟ್ ನನಗೂ ಒಂದು ಚಿಕ್ಕ ಆಸೆ ಇತ್ತು, ಅವ್ರನ್ನ ಯಾವತ್ತಪ್ಪ ನಾನು ಇಂಟ್ರೋ ಮಾಡೋದಂತ. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ನನ್ನ ಒಂದು ಗೋಲ್ಡನ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನಾನು ಅವ್ರ ಪಕ್ಕ ಕೂತ್ಕೊಂಡು ಅವ್ರನ್ನ ಇಂಟ್ರೋ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಇದು ನನ್ನ ಗೋಲ್ಡನ್ ಮೂಮೆಂಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೂಪೇಶ್ ರಾಜಣ್ಣ ಅವರೇ. ಫ್ರೆಂಡ್ಸ್, ನೋಡಿದ್ರಲ್ಲ, ಇನ್ನೇನಿಗೆ ತಡ, ಇದು ನಿಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೈನಿಂಗ್ ಆಫ್ ಫ್ರಮ್ ನಿಮ್ಮ ಪ್ರೀತಿಯ ಹುಡುಗ ಮತ್ತು ಕನ್ನಡದ ಬಂಗಾರದಂಥ ಮನುಷ್ಯರಾಗಿರುವ ರೂಪೇಶ್ ರಾಜಣ್ಣ ಅವರೊಂದಿಗೆ. Thank you.
ಧನ್ಯವಾದ.